Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹೊರಗೆ ಒಂದು ವಿಶ್ವದಲ್ಲೇ ನಂಬರ್ ಒನ್ ಪಾರ್ಟಿ ಅಂತ ನಾವು ಹೇಳ್ಕೊತೀವಿ. ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಲಿ ರಾಜ್ಯಾಧ್ಯಕ್ಷರಾಗಕ್ಕೆ ಯಾರಿಗೂ ಯೋಗ್ಯತೆ ಇಲ್ವಾ? ಯಾಕೆ ಈ ರೀತಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಮಾನ ಮಾಡೋಂಥ ರೀತಿಯಲ್ಲಿ ನೀವು ವರಿಷ್ಠರುಗಳು ನಡ್ಕೋತೀರಿ? ಇದನ್ನ ಇಲ್ಲಿಗೆ ನಿಲ್ಲಿಸಿ. ಈ ವಿ ಸೋಮಣ್ಣವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವರುಣದಲ್ಲಿ ಸ್ಪರ್ಧೆ ಮಾಡಿದ್ರು. ಒಬ್ಬೊಬ್ಬ ಮತದಾರರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಮತದಾರರನ್ನೆಲ್ಲ ಭ್ರಷ್ಟ ಭ್ರಷ್ಟರನ್ನ ಮಾಡಿ ಹೋಗಿದ್ದಾರೆ ಅವರು. ಮತ್ತೆ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ದುಡಿದಂಥ ಕಾರ್ಯಕರ್ತನ ತುಂಬದ ಸಭೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಹೋಗಿದ್ದಾರೆ ಅವರು. ಇಂಥವ್ರಿಗೂ ಬಿ ಜೆ ವಿ ಸೋಮಣ್ಣಗೂ ಬಿ ಜೆ ಪಿಗೂ ಏನು ಸಂಬಂಧ? ಬೇಕಾದರೆ ಅವ್ರನ್ನ ಬೇಕಾದರೆ ಈಗಾಗಲೇ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಅವ್ರನ್ನ ಗೃಹ ಮಂತ್ರಿ ಮಾಡ್ಕೊಳ್ಳಿ, ಪ್ರಧಾನಮಂತ್ರಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅಥವಾ ಈ ಕಳೆದ ಬಾರಿ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ವರುಣದಲ್ಲಿ ಟಿಕೆಟ್ ಕೊಟ್ಟಿದ್ರಿ. ಮುಂದಿನ ಸ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ, ಪಿರಿಯಾಪಟ್ಟಣ ಕ್ಷೇತ್ರ, ಹುಣಸೂರು ಕ್ಷೇತ್ರ, ಕೆ ಆರ್ ನಗರ ಕ್ಷೇತ್ರ ಯಾವ್ದಾದ್ರು ಎರಡು ಕ್ಷೇತ್ರದಲ್ಲಿ ಸೋಮಣ್ಣಗೆ ಟಿಕೆಟ್ ಕೊಡಿಸಿ ಗೆಲ್ಸ್ಕೊ ಬಂದು ಮುಂದಿನ ಮುಖ್ಯಮಂತ್ರಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅದನ್ನು ಹೊರತುಪಡಿಸಿ ಬಿ ಜೆ ಪಿಗೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಹೊರಗಿನಿಂದ ಬಂದಿರತಕ್ಕಂಥ ಯಾರನ್ನೇ ಆದ್ರೂ ರಾಜ್ಯಾಧ್ಯಕ್ಷರು ಮಾಡೋದು ಖಂಡನೀಯ. ಅದಕ್ಕೆ ನಮ್ಮ ಧಿಕ್ಕಾರ ಇದೆ. ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ವರಿಷ್ಠರಿಗೆ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹೊರಗೆ ಒಂದು ವಿಶ್ವದಲ್ಲೇ ನಂಬರ್ ಒನ್ ಪಾರ್ಟಿ ಅಂತ ನಾವು ಹೇಳ್ಕೊತೀವಿ. ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಲಿ ರಾಜ್ಯಾಧ್ಯಕ್ಷರಾಗಕ್ಕೆ ಯಾರಿಗೂ ಯೋಗ್ಯತೆ ಇಲ್ವಾ? ಯಾಕೆ ಈ ರೀತಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಮಾನ ಮಾಡೋಂಥ ರೀತಿಯಲ್ಲಿ ನೀವು ವರಿಷ್ಠರುಗಳು ನಡ್ಕೋತೀರಿ? ಇದನ್ನ ಇಲ್ಲಿಗೆ ನಿಲ್ಲಿಸಿ. ಈ ವಿ ಸೋಮಣ್ಣವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವರುಣದಲ್ಲಿ ಸ್ಪರ್ಧೆ ಮಾಡಿದ್ರು. ಒಬ್ಬೊಬ್ಬ ಮತದಾರರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಮತದಾರರನ್ನೆಲ್ಲ ಭ್ರಷ್ಟ ಭ್ರಷ್ಟರನ್ನ ಮಾಡಿ ಹೋಗಿದ್ದಾರೆ ಅವರು. ಮತ್ತೆ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ದುಡಿದಂಥ ಕಾರ್ಯಕರ್ತನ ತುಂಬದ ಸಭೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಹೋಗಿದ್ದಾರೆ ಅವರು. ಇಂಥವ್ರಿಗೂ ಬಿ ಜೆ ವಿ ಸೋಮಣ್ಣಗೂ ಬಿ ಜೆ ಪಿಗೂ ಏನು ಸಂಬಂಧ? ಬೇಕಾದರೆ ಅವ್ರನ್ನ ಬೇಕಾದರೆ ಈಗಾಗಲೇ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಅವ್ರನ್ನ ಗೃಹ ಮಂತ್ರಿ ಮಾಡ್ಕೊಳ್ಳಿ, ಪ್ರಧಾನಮಂತ್ರಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅಥವಾ ಈ ಕಳೆದ ಬಾರಿ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ವರುಣದಲ್ಲಿ ಟಿಕೆಟ್ ಕೊಟ್ಟಿದ್ರಿ. ಮುಂದಿನ ಸ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ, ಪಿರಿಯಾಪಟ್ಟಣ ಕ್ಷೇತ್ರ, ಹುಣಸೂರು ಕ್ಷೇತ್ರ, ಕೆ ಆರ್ ನಗರ ಕ್ಷೇತ್ರ ಯಾವ್ದಾದ್ರು ಎರಡು ಕ್ಷೇತ್ರದಲ್ಲಿ ಸೋಮಣ್ಣಗೆ ಟಿಕೆಟ್ ಕೊಡಿಸಿ ಗೆಲ್ಸ್ಕೊ ಬಂದು ಮುಂದಿನ ಮುಖ್ಯಮಂತ್ರಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅದನ್ನು ಹೊರತುಪಡಿಸಿ ಬಿ ಜೆ ಪಿಗೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಹೊರಗಿನಿಂದ ಬಂದಿರತಕ್ಕಂಥ ಯಾರನ್ನೇ ಆದ್ರೂ ರಾಜ್ಯಾಧ್ಯಕ್ಷರು ಮಾಡೋದು ಖಂಡನೀಯ. ಅದಕ್ಕೆ ನಮ್ಮ ಧಿಕ್ಕಾರ ಇದೆ. ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ವರಿಷ್ಠರಿಗೆ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.